ಇದನ್ನ ನೀವು ಬ್ರೇಕಿಂಗ್ ನ್ಯೂಸ್ ಅಂತ ಬೇಕಾದರೂ ತೆಗೆದುಕೊಳ್ಳಿ, ಯಾಕಂದ್ರೆ ಬಹಳಷ್ಟು ಚರ್ಚೆ ಆಗ್ತಾ ಇರುವಂಥ ವಿಚಾರ. ಎಲ್ರಿಗೂ ಪ್ರಶ್ನೆ ಇದೆ, ಯಾರಾಗ್ತಾರೆ ಪರಿಷತ್ನ ವಿರೋಧ ಪಕ್ಷದ ನಾಯಕ? ಯಾರಾಗ್ತಾರೆ? ಸಿ.ಟಿ. ರವಿ ಅವರಾಗ್ತಾರಾ ಅಥವಾ ಎನ್ ರವಿಕುಮಾರ್ ಅವರು ಕೋಲಿ ಸಮುದಾಯಕ್ಕೆ ಸೇರಿದವರು, ಸೊ ಒಂದು ಮೈಕ್ರೋ ಕಮ್ಯುನಿಟಿನ ಗುರುತಿಸಿ ಕೊಟ್ಟ ಹಾಗಾಯ್ತು ಅನ್ನುವ ಕಾರಣಕ್ಕಾಗಿ ಅವ್ರಿಗೆ ಕೊಡ್ತಾರಾ? ಅಥವಾ ಸಿ.ಟಿ. ರವಿ ಅವರು ಸಂಘ ಪರಿವಾರದ ಬೆಂಬಲದಿಂದ ಹಾಗೆ ಬಿಜೆಪಿ ಪಕ್ಷಕ್ಕಾಗಿ ಅವರು ದುಡಿದಿರೋದು ಎಲ್ಲವನ್ನು ಕೂಡ ಲೆಕ್ಕ ಹಾಕಿ ಅವ್ರಿಗೆ ಕೊಡ್ತಾರಾ? ಈ ಎಲ್ಲ ಪ್ರಶ್ನೆಗಳ ನಡುವೆ ನಾನು ನಿಮಗೊಂದು ಸ್ಪಷ್ಟ ಉತ್ತರ ಕೊಡ್ತಾ ಇದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕನ ಆಯ್ಕೆ ಆಗಬೇಕಾಗಿದೆ. ಯಾಕಂದ್ರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅಲ್ಲಿ ವಿರೋಧ ಪಕ್ಷದ ನಾಯಕ ಆಗಿದ್ದರು. ಈಗ ಅವರು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ದೆಹಲಿಗೆ ಹೋಗಿದ್ದಾರೆ, ಡೆಲ್ಲಿಯಲ್ಲಿದ್ದಾರೆ. ಈ ಕಾಲಘಟ್ಟದಲ್ಲಿ ಸಹಜವಾಗಿ ಹಾಗಾದರೆ ಪರಿಷತ್ನಲ್ಲಿ ಯಾರು ವಿರೋಧ ಪಕ್ಷದ ನಾಯಕ ಪ್ರಶ್ನೆ ಇದೆ. ಬಹಳಷ್ಟು ಹೆಸರುಗಳೂ ಓಡಾಡ್ತಾ ಇದೆ. ನಾ ಹೇಳಿದಾಗೆ ಸಿ.ಟಿ. ರವಿ ಅವರ ಹೆಸರು ಬಹಳ ಮುಂಚೂಣಿಯಲ್ಲಿದೆ. ಆದರೆ ಚರ್ಚೆ ಆಗ್ಲಿಕ್ಕೆ ಕಾರಣವೂ ಕೂಡ ಇದೆ. ಅಂದರೆ ಅವರೇ ಅಂತ ಹೇಳಿ ಡಿಸೈಡ್ ಮಾಡ್ಲಿಕ್ಕೆ ಆಗೋದಿಲ್ಲ ಹಾಗೆ. ಯಾಕಂದ್ರೆ ಆರ್ ಅಶೋಕ್ ಇಲ್ಲಿ ವಿಧಾನ ಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾರಲ್ಲ, ಅವರು ಒಕ್ಕಲಿಗ ಸಮುದಾಯ. ಈ ಕಡೆ ವಿಧಾನ ಪರಿಷತ್ತಲ್ಲೂ ಒಕ್ಕಲಿಗ ಸಮುದಾಯದವರಿಗೆ ಕೊಡ್ತಾರಾ? ಈ ಕಾರಣಕ್ಕಾಗಿ ಚರ್ಚೆ ಆಗ್ತಾ ಇದೆ. ಹಾಗೆ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಸ್ಥಾನಕ್ಕೆ ಕೇಳಿ ಬರ್ತಾ ಇರುವಂತಹ ಮತ್ತೊಂದು ಹೆಸರು ಮುಂಚೂಣಿಯಲ್ಲಿರುವಂಥದ್ದು ಎನ್ ರವಿಕುಮಾರ್. ABVPಯ ಹಿನ್ನೆಲೆಯಿಂದ ಬಂದಂಥವರು, ಬಹಳ ಅಗ್ರೆಸಿವ್ ಇದ್ದಾರೆ. ಸೊ ಅವರ ಹೆಸರು ಕೂಡ ಚರ್ಚೆಯಲ್ಲಿದೆ. ಆದರೆ ನೀವು ಒಂದು ಅಬ್ಸರ್ವ್ ಮಾಡಿ, ಯಾವಾಗಲೂ ಕೂಡ ಅಪೋಸಿಷನ್ ಲೀಡರ್ ಆದ ನಂತರ ಅಪೋಸಿಷನ್ ಲೀಡರ್ ರೀತಿಯಲ್ಲಿ ಏನು ಮಾಡಬೇಕು ಆ ಕೆಲಸ ಮಾಡೋದು ಬೇರೆ, as a opposition leader behave ಮಾಡೋದು ಬೇರೆ. ಸಿ, ಅದೊಂದು ಆಟಿಟ್ಯೂಡ್ ಬೇಕದು, ಆ ಬಿಹೇವಿಯರ್ ಬೇಕು, ಜನಕ್ಕೆ ಅನ್ನಿಸ್ಬೇಕು ಈ ಮನುಷ್ಯ ಅಪೋಸಿಷನ್ ಲೀಡರ್ ಅಂತ. ಸಿ, ಯಡಿಯೂರಪ್ಪನವ್ರಿಗೆ ಆ ಕ್ವಾಲಿಟಿ ಇತ್ತು. ಅವ್ರು ಅಪೋಸಿಷನ್ ಲೀಡರ್ ಆಗಿರ್ತಿದ್ರೋ ಇಲ್ವೋ, ಅವರು ಅಲ್ಲಿ ವಿಧಾನಸಭೆಯಲ್ಲಿ ಇದ್ರು ಅಂದ್ರೆ ಅವರೇ ವಿರೋಧ ಪಕ್ಷದ ನಾಯಕ ಹಂಗಿರ್ತಿತ್ತು. CM ಅಲ್ಲದೆ ಇದ್ದಾಗ ನಾ ಹೇಳ್ತಿರೋದು, ಅವ್ರು CM ಅಲ್ಲದ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರವೇ ಇದ್ರು ಎಷ್ಟೋ ಬಾರಿ ಅವರು ಹಿಂದಿನ ಬೆಂಚಲ್ಲಿ ಕೂತ್ಕೊಂಡು ಚಾಟಿ ಬೀಸಿರೋಂಥದ್ದು ಇದೆ. ಯಾವ ಮೆಸೇಜ್ ಕೊಡಬೇಕೋ ಅದನ್ನ ಬಹಳ ಖಡಕ್ಕಾಗಿ ಕೊಡ್ತಾ ಇದ್ರು. ಸೊ ಅವರಲ್ಲಿ ಆ ಬಿಹೇವಿಯರ್ ಇತ್ತು. ನಿಮಗೆ ಉದಾಹರಣೆ ಕೊಡ್ತೀನಿ ನೋಡಿ, ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ. ಯಡಿಯೂರಪ್ಪನವ್ರು KJP ಕಟ್ಟಿದ್ರು, ಕರ್ನಾಟಕ ಜನತಾ ಪಕ್ಷ. 2013ರ ಚುನಾವಣೆ ಆಗಿತ್ತು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು. ಅವರು ಮುಖ್ಯಮಂತ್ರಿ ಆದ ಕೆಲವು ತಿಂಗಳಿಗೆ ಶಾದಿ ಭಾಗ್ಯ ಅಂತಲೇ ಒಂದು ಯೋಜನೆಯನ್ನು ಅನೌನ್ಸ್ ಮಾಡಿದ್ರು. ಅಂದರೆ ಅಲ್ಪಸಂಖ್ಯಾತ ಸಮುದಾಯದವರಿಗೆ ಅದು ಫೇವರ್ ಅನ್ನುವ ಕಾರಣಕ್ಕಾಗಿ ಬಹಳ ದೊಡ್ಡ ಚರ್ಚೆ ಆಯಿತು.
ಅದನ್ನ ಹೆಂಗೆ ಯಡಿಯೂರಪ್ಪನವ್ರು ಹೈಜಾಕ್ ಮಾಡಿದ್ರು ಅಂದ್ರೆ ಬಿಜೆಪಿಯವರಿಗೆ ಅದನ್ನ ಇಶ್ಯೂ ತಗೊಳಕ್ಕೆ ಆಗ್ಲಿಲ್ಲ. ಯಡಿಯೂರಪ್ಪನವ್ರು ಇಲ್ಲಿ ಆನಂದರಾವ್ ಸರ್ಕಲ್ ಕೂತ್ಕೊಂಡು ಹಗಲು ರಾತ್ರಿ ಅಹೋರಾತ್ರಿ ಧರಣಿ ಕೂತ್ಕೊಂಡ್ಬಿಟ್ರು. ಬಹಳ ಜನ ಲೀಡರ್ಗಳು ಏನಿರಲಿಲ್ಲ ಅವ್ರ ಜೊತೆ. ಆದ್ರೆ ಯಡಿಯೂರಪ್ಪನವರು ಒಂದ್ ರೀತಿ ಏಕಾಂಗಿ ಹೋರಾಟ ಅದು, ಹಂಗ ಹಗಲು ರಾತ್ರಿ ಕೂತ್ಕೊಂಡ್ಬಿಟ್ರು, ದೊಡ್ಡ ಇಶ್ಯೂ ಮಾಡ್ಬಿಟ್ರು ಅದನ್ನ. ಅಷ್ಟೊತ್ತಿಗೆ ಅಧಿವೇಶನ ಬಂತು, ನವೆಂಬರ್ ತಿಂಗಳು, ನವೆಂಬರ್ ಡಿಸೆಂಬರ್ ಈ ತಿಂಗಳಲ್ಲಿ ಬೆಳಗಾವಿಯಲ್ಲಿ ಅಧಿವೇಶನ. ಓ ಇನ್ನೇನು ಇವ್ರ ಹೋರಾಟ ಮುಗಿಯುತ್ತೆ ಅನ್ಕೊಂಡ್ವಿ. ನೋ, ಯಡಿಯೂರಪ್ಪನವ್ರು ಸೀದಾ ಬೆಳಗಾವಿಗೆ ಬಂದ್ರು. ಅಲ್ಲಿ ಸದನದಲ್ಲಿ ಕೂತ್ಕೊಂಡ್ರು, ಸದನದ ಬಾವಿಯಲ್ಲಿ ಅಕ್ಷರಶಃ ಕೂತ್ಕೊಂಡ್ಬಿಟ್ರು. ಶಾದಿ ಭಾಗ್ಯ ವಾಪಸ್ ತಗೊಳ್ಳೋವರೆಗೂ ನಾನು ಧರಣಿಯಿಂದ ಏಳಲ್ಲ ಅಂತ ಇಡೀ ಸದನ ಕೂತ್ಕೊಂಡು ಚರ್ಚೆ ಮಾಡ್ತಿದ್ರೆ ಯಡಿಯೂರಪ್ಪನವ್ರು ಬೆಳಗಿಂದ ಸಂಜೆವರೆಗೂ ಅಲ್ಲಿ ಬಾವಿಯಲ್ಲಿ ಒಬ್ಬರೇ ಕೂತ್ಕೊಂಡಿರು. ಆ ರೀತಿ ಹಠ ಕಟ್ಟಿ ಅವರು ಹೋರಾಟಗಳನ್ನ ಮಾಡ್ತಾ ಇದ್ರು. ಅದೇ ಕಾರಣಕ್ಕಾಗಿ ಅವ್ರು ನೋಡಿದ್ರೆ ಅಪೋಸಿಷನ್ ಲೀಡರ್ ಅಂತ ಅನ್ಸೋದು. ಸಿ, ಆ ಆಟಿಟ್ಯೂಡ್, ಆ ಬಿಹೇವಿಯರ್ ನೋಡಿ. ಬಿಜೆಪಿ ಒಂದು ರಾಷ್ಟ್ರೀಯ ಪಕ್ಷ, 44 ಜನ MLAಗಳಿದ್ರು ಅವ್ರ ಹತ್ರ. ಹಾಗಿದ್ದೂ ಕೂಡ ಈ ಇಶ್ಯೂನ ಅವ್ರಿಗೆ ತಗೊಳಕ್ಕೆ ಆಗ್ಲಿಲ್ಲ. ಯಡಿಯೂರಪ್ಪನವ್ರು ಅದನ್ನ ಹಂಗೆ ತಗೊಂಡ್ರು ಅಂತ. ಆ ರೀತಿ ಒಬ್ಬ ವಿರೋಧ ಪಕ್ಷದ ನಾಯಕ ಅಂತ ಅನ್ಸ್ಕೊಳ್ಳೋದು. ಆ ಬಿಹೇವಿಯರ್ ಬೇಕು, ಆ ಅಗ್ರೆಸಿವ್ನೆಸ್ ಬೇಕು, ಆ ರೀತಿ ಇಶ್ಯೂಗಳನ್ನ ತಗೋಬೇಕು. ಈಗ ನೀವು ಅಬ್ಸರ್ವ್ ಮಾಡಿ ನೋಡಿ, ಈಗ ಚುನಾವಣೆ ಸಂದರ್ಭದಿಂದಲೂ ಕೂಡ ಸಿ.ಟಿ ರವಿ ತುಂಬಾ ಆಕ್ಟಿವ್ ಆಗಿದ್ದಾರೆ. ಆದ್ರೆ ಚುನಾವಣೆ ಮುಗಿದ ನಂತರವೂ ಕೂಡ ಇನ್ನೇನು ಎಲೆಕ್ಷನ್ ಮುಗೀತು ಅಂತಲೇ ಅವ್ರು ಇನ್ಆಕ್ಟಿವ್ ಆಗಿಲ್ಲ, ತುಂಬಾ ಆಕ್ಟಿವ್ ಆಗಿದ್ದಾರೆ. ಪ್ರೆಸ್ ಮೀಟ್ ಮೇಲೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ. ಬಹಳ ಜನರಿಗೆ ನಿಜಕ್ಕೂ ಕೂಡ ಹೌದಪ್ಪ ಅನಿಸ್ಬೇಕು ಅಂತ ಇಶ್ಯೂಗಳನ್ನೇ ತಗೋತಾ ಇದ್ದಾರೆ. ಸಿ, ಎಲ್ಲ ಹೋರಾಟ ಮಾಡಿದ್ರು ಅಂತಲೇ ಬೆಲೆ ಏರಿಕೆದು ಅಷ್ಟೇ ಅಲ್ಲ, ಅವ್ರು ತೆಗೆದುಕೊಳ್ತಾ ಇರುವಂಥ ಇಶ್ಯೂಗಳು ಹೇಗಿದೆ ಅಂದ್ರೆ, ಸಿ, ಕಲುಷಿತ ಕುಡಿಯೋ ನೀರು, ಯಾಕಂದ್ರೆ ಈಗ ತುಂಬಾ ಮೇಜರ್ ಇಶ್ಯೂ ಅದು. ಎಲ್ಲ ಕಡೆ ಕಾಲರ ಜಾಸ್ತಿ ಆಗಿದೆ, ಡೆಂಗಿ ತೀವ್ರ ಆಗಿದೆ. ಈ ಹಂತದಲ್ಲಿ ಜನರ ಆರೋಗ್ಯವನ್ನ ಗಮನದಲ್ಲಿಟ್ಟುಕೊಂಡು ಒಂದು ಇಶ್ಯೂನ ಅಡ್ರೆಸ್ ಮಾಡೋದಿದೆಯಲ್ಲ, ಬಹಳ ಇಂಪಾರ್ಟೆಂಟ್. ಜನರಿಗೆ ನೇರವಾಗಿ ಕನೆಕ್ಟ್ ಆಗ್ತಾರೆ. ಹಾಗೆ ಬೆಲೆ ಏರಿಕೆ ಇಶ್ಯೂನು ಕೂಡ ಅವ್ರು ಹೋರಾಟ ಮಾಡಿದ್ರು. ಒಂದೊಂದು ಇಶ್ಯೂನು ಅಡ್ರೆಸ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ವಿಷಯವನ್ನು ಕೂಡ ಮುಂದೆ ಬಂದು ಮಾತನಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ಆಂತರಿಕ ಸಂಘರ್ಷದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಅಂದ್ರೆ ಅವ್ರು ಆಗ್ಲೇ ಕೌನ್ಸಿಲ್ನ ಅಪೋಸಿಷನ್ ಲೀಡರ್ ಅನ್ನುವ ರೀತಿಯ ಒಂದು ಬಿಹೇವಿಯರ್ನ ತೋರಿಸ್ತಾ ಇದ್ದಾರೆ. ಆಗೋಕ್ಕೂ ಮೊದಲೇ ಅದು ಬೇಕು, ಒಬ್ಬ ನಾಯಕನಾಗುವವನಿಗೆ ಅದು ಬೇಕು. ಸಿ.ಟಿ ರವಿ ಅವರಲ್ಲಿ ಅದನ್ನ ನಾವು ನೋಡ್ತಾ ಇದ್ದೇವೆ. ಸಿ, ಬಹುಶಃ ಅವರಿಗೆ ಒಂದು ಮೆಸೇಜ್ ಕೂಡ ಇರಬಹುದು, ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ತಕ್ಷಣಕ್ಕಾಗುತ್ತೋ ಅಥವಾ ಸ್ವಲ್ಪ ತಡವಾಗುತ್ತೋ. ಆದರೆ ಅವರಿಗೆ ಖಂಡಿತವಾಗಿಯೂ, ಅಂದ್ರೆ ಸಿ.ಟಿ ರವಿ ಅಂತವರು ವಿಧಾನ ಪರಿಷತ್ತಿಗೆ ಬಂದು ಬರೀ MLC ಆಗಿ ಕೂರೋದಿದೆಯಲ್ಲ, I don't think that's worth.
ಬಹುಶಃ ಸಿ.ಟಿ ರವಿ ಅಂತವ್ರು ಬಂದ ಮೇಲೆ ಇಷ್ಟರ ಮಟ್ಟಿಗೆ ಅನುಭವ ಇರುವಂಥವ್ರು, ಮತ್ತು ಇಶ್ಯೂಗಳನ್ನ ಚೆನ್ನಾಗಿ ಕ್ಯಾಚ್ ಮಾಡ್ಲಿಕ್ಕೆ ಗೊತ್ತಿದೆ ಅವರಿಗೆ, ಮತ್ತು ಯಾವುದೇ ರಾಜಿ ಇಲ್ಲದೆ ಅಗ್ರೆಸಿವ್ ಆಗಿ ಹೋರಾಟ ಮಾಡ್ತಾರೆ. ಇಂತಹ ನಾಯಕ ಪರಿಷತ್ತಲ್ಲಿದ್ದಾಗ ಅಪೋಸಿಷನ್ ಲೀಡರ್ ಆದರೆ ನಿಮಗೆ ನೋಡಕ್ಕೂ ಚೆನ್ನಾಗಿರುತ್ತದು, ಆಯ್ತಾ? ಯಾರೋ ಒಬ್ರು ಆಗೋದ್ಕಿಂತ CT Ravi definitely is eligible, no doubt in that. ಆಗ್ತಾರಾ ಇಲ್ವಾ ಗೊತ್ತಿಲ್ಲ, ಆದರೆ ಅವರ ಬಿಹೇವಿಯರ್ ಅವರು ಅಪೋಸಿಷನ್ ಲೀಡರ್ ಅನ್ನುವ ರೀತಿಯಲ್ಲಿದೆ. ಆ ಬಿಹೇವಿಯರ್ನ ನೋಡ್ತಾ ಇದ್ರೆ ಅವರಿಗೊಂದು ಮೆಸೇಜ್ ಇರುವ ಹಾಗಿದೆ, ಅವರು ವಿರೋಧ ಪಕ್ಷದ ನಾಯಕ ಆಗಬಹುದು. ಆ ಎಲ್ಲ ಸಾಧ್ಯತೆಗಳು ಕೂಡ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ನಿಮ್ಮ ಪ್ರಕಾರ ವಿಧಾನ ಪರಿಷತ್ನಲ್ಲಿ ಯಾರು ವಿರೋಧ ಪಕ್ಷದ ನಾಯಕ ಆಗಬೇಕು ಅಂತ ಭಾವಿಸ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಫೇಸ್ಬುಕ್ಕಲ್ಲಿ ಇನ್ನೂ ಕೂಡ ನೀವು ವಾರ್ತೆ ಚಾನೆಲ್ನ ಫಾಲೋ ಮಾಡಿಲ್ಲ ಅಂದರೆ, ನಾನು ಡಿಸ್ಕ್ರಿಪ್ಷನ್ಲಿ ಅದರ ಲಿಂಕನ್ನು ಹಾಕಿರ್ತೇನೆ, ದಯವಿಟ್ಟು ಫಾಲೋ ಮಾಡಿ. ಧನ್ಯವಾದ.